ಥೋ, ಇವನು ಸಾಕಾಗಿತ್ತಪ್ಪ ನಮ್ಮ ಮಾವನ ಸಲೇಮಿ. ಯಾವಾಗಾರ ಬರ್ತಾನೋ ಯಾವಾಗಿಲ್ಲ ಕುಡಿ ಕಡ್ಸಿ ಮಗನ ಕೂತ ತಾಸ್ ಮ್ಯಾಗ ಆಯ್ತು. ತಡಿ, ನಮ್ಮ ಅಕ್ಕಗೆ ಫೋನ್ ಹಚ್ಚಿ ಕೇಳೋಣ, ಬರ್ತಾನ ಇಲ್ಲ. ಹಲೋ ಅಕ್ಕ, ಹ್ಞೂ ನಾ ಬಂದು ಕೂತೀನಿ. ಅವ ಮಾಮನ್ ಕಳ್ಸಿ ಇಲ್ಲಿ. ಯವ್ವ, ಇನ್ನ ಬರೋಲ್ಲಿಗೆ ಒಂದು ತಾಸು ಆತ್. ನಾ ಇಲ್ಕಂಡ್ರೆ ಊರಿಗೆ ಹೋಗ್ಬಿಡ್ತೀನಿ ನೋಡ ಬರ್ಲಿಕ್ಕಂದ್ರೆ. ಆಯ್ತಾ, ಇನ್ನೊಂದು ಹತ್ತು ನಿಮಿಷ ಕುಂಡಿರ್ತೀನಿ ಇಡು. ಎಲ್ಲಿ ಕುಡ್ಕೋತ ಕೂತ್ ನಾ ಏನು ಮಾಡಿದ್ನು ನಮ್ಮ ಮಾವ ಎಲ್ಲಾರ ಕುಡ್ಕೋತ ಕೂತ್ ಬಿಟ್ನಂದ್ರೆ ಆತ್ ಮುಗೀತ, ಬರೋದೇ ಇಲ್ಲ. ಈಗ ಬಂದಿಂದ ಮಾತ್ರ ಅವನೇನು ಚಂದ ಆಗೋದಿಲ್ಲ. ಅವ ಏನ್ರ ಜಲ್ದಿ ಬರ್ಲಿಕ್ಕೆ ನನ್ನ ಮೇಡ ತೊಗೊಂಡು ನಾನು ಹೊಡ್ಕೋತೀನಿ ಇಲ್ಲೇ. ಥೋ, ಇವನು ಇನ್ನು ನಮ್ಮ ಮಾವನ ಬರೋಲಿಗ್ಯಾನ, ನನಗ್ರ ಹುಚ್ಚು ಬಂದು ಹುಚ್ಚು ಹೇಳು. ಏನು ಮಜಪ್ಪ.
ಯಾವಪ್ಪ ರೋಡಿನ ತೂಚೋ ಹಡ್ಸಿ ಮಗ ನಮ್ಮೂರಾಗ?
ನನಗೆ ಅರ್ಸಿ ಮಗನು ಈ ಊರ ಅರ್ಸಿ ಮಗ ಯಾವಪ್ಪ ಅವ?
ಈ ಧ್ವನಿ ಎಲ್ಲೋ ಸಣ್ಣ ಸುತ್ತ ಕೇಳಿಲ್ಲ.
ಮಾಮ ಆರಾಮ?
ಆರಾಮಪ್ಪ, ನೀ ಆರಾಮಲ್ಲ?
ಹಾ ಆರಾಮ. ಈಗ ಬಂದೇನು?
ಯಾವಾಗ ಬಂದಿವ?
ಏ ಕುಡ್ದ ಬಂದಿ ಬಿಡು.
ಯಾರು?
ನೀನು?
ತೂ ನಿಮ್ಮವ್ರ ಮೇಲೆ ಅಣಿಪ ಕುಡ್ದಿಲ್ಲ.
ಅಯ್ಯೋ, ನಿಮ್ಮ ಅವ್ವ ಸತ್ತಾಳತಿ, ನಮ್ಮ ನಮ್ಮ ಉಣ್ಮ್ಯಾಗ ಅಣಿ ಹುಡ್ದನ.
ಸಾಯಿಲ್ ಬಿಡು, ಆಕಿ ಹೋಗ್ಬೇಕು. ಬಾ ಹೋಮ.
ಬಾ ಮಮ್ಮ, ಹೋಗೋಣ ಬಾಬಾ.
ಹೋಮ.
ಹಾ ಬಾ.
ಬಾ, ಹೊತ್ತುಕೋ ಹಂಗಾರ ಬಗ್ಗ.
ಏಯ್, ಏನ್ ಮಾತಾಡಕತ್ತೀನಿ? ಯಾರನ್ನ ಹತ್ಕೋಬೇಕು?
ಹೊತ್ಕೊಂಡು ಹೋಗು ಮಾರೇ.
ಏ ಮಮ್ಮ, ನಿಮ್ಮ ಊರಿಗೆ ನಾ ಬಂದಿನಿ, ನಾನು ಹತ್ಕೊಂಡು ಹೋಗ್ಬೇಕು ನೀ.
ಕರೆಕ್ಟ್ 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 ಹೇಳಿದ್ದು.
ಇಲ್ಲ.
ಅದ್ರ ಕುಂದ್ರಿಲ್ಲಿ ಅಳ್ದಾರೆ.
ಹಾ ಹೇಳ. ಹಾ.
ಕೈ ಕೊಡು. ಇದು ಇದು ಕೈಯಲ್ಲ ಅದ್ರ
ಏನು?
ಇದು ಕಾಲು ತಿಳ್ಕೊತೀರಿ.
ಹಾ
ಅಲ್ದಾರ ಒಂದು ಜೋಕ್ಸ್ ಹೇಳ್ಬಿಡ್ಲ?
ಹಾ. ಈ ಟೈಮ್ನಾಗ ಅದು ಬೇಕಾ?
ಬೇಕು ಬೇಕು ಹೇಳ್ದಾರ. ಯಪ್
ಉದುರ್ಸಿ.
ಹಂದಿರ್ತಾವಂತ ಮೂರು. ಆ ಹಂದಿ ಮಕ್ಕಳು ಊಟ ಮಾಡಕತ್ತಿರ್ತಾವಂತ.
ಹಾ
ಹಂದಿ ದೊಡ್ಡ ಹಂದಿ ಕೇಳ್ತಂತ, ಮಮ್ಮಿ ನಾವು ಮನುಷ್ಯರ ಕಕ್ಕ ತಿಂತೀವಲ್ಲ, ಅವರು ನಮ್ಮ ಕಕ್ಕ ತಿಂತಾವ ಅಂತ ಕೇಳ್ತತ್ತ ಕೇಳ್ತತ್ತ.
ಹಾ.
ಅದಕ್ಕಂತ ಹಂದಿ ತ್ಯಾಕ್ ಥು, ಊಟ ಮಾಡಕಂತ ಎಲ್ಲ ಹೊಲಸು ಮಾತಾಡ್ಬಾರ್ದಂತ ತಾಯಿ. ಹಂಗಂತಿ ಜೋಕ್ಸ.
ತಗೊಳ್ಳ ಮೆಟ್ಟ.
ಯಾಕ?
ಯಾವ್ದು ಹೋಗು ನೋಡಿ ಅವಪ್ಪ, ಒಂದು ತಾಸ್ ಮ್ಯಾಗ ಆತ್ಮ ಬಂದ.
ಹೌದಾ?
ಹ್ಞೂ ನಡಿ.
ಬಾ ಉಮ್ಮ. ಬಂಗಡಿ ಬಲಗೆ ಬಿದ್ದಾಗ ಬರ. ಏಯ್, ಬರ್ತತನ?
ಏನು? ಏನು ಮರೆ ಅದು?
ಬರ್ತದ.
ಏನು ಅದು?
ಜಾನಪದ ಜಾನಪದ ಬರ್ತಾವನ?
ಏ ಅದ್ರಾಗ ನಾ ಫೇಮಸ್.
ಹೌದಾ?
ಹ್ಞೂ.
ಹೇಳ್ತ ಬಿಡು ಹಂಗಾರ.
ಹಾ.
ಹಾಡಿಬಿಡು ಹಾಡಿಬಿಡು.
ಹಾಡ್ಲಾ?
ಹಾ.
ಲಂಗಾದವನಾಗ ಮಸ್ತ್ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗದ ಒಳಗೆ ಮತ್ತಕ್ಕಂತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ಟು ಬರ್ತತಿ ಬಣ್ಣ, ಚೋ ಚುರುಮುರ ತಿನ್ನಕ್ಕೆ ಬಂದ ಬಣ್ಣ, ನೀ ಬಂದ
ಮಾಮ.
ಹಾಕ ಹಾಡು ಹಾಡು ಹಾಡು.
ನೀನ ಹಾಡಕತ್ತಿಲ್ಲ.
ಅದು ಪ್ರಾಕ್ಟೀಸ್ ಪ್ರಾಕ್ಟೀಸ್.
ಮೊದಲು ನಿನ್ ತಿಂಡಿ ನೀ ತೀರಿಸ್ಕೊ, ಆಮೇಲೆ ನನ್ನ ಕಡೆ ಬರಾಕತ್ತೈತೆ.
ಹಂಗೆ
ಹ್ಞೂ ಎಟ್ ಕುಡ್ದಿ ತಮ್ಮ?
ಹಂಗೆ
ಎಟ್ ಕುಡ್ದಿ?
ಇಷ್ಟೇ.
ಅಷ್ಟೇ. ಈಗ ಅದು ಇಷ್ಟು ಇಳಿಸ್ತಾ ನಮ್ಮ ಅಕ್ಕ ಮನ್ಯಾಗ ಹೋಗಿ ನಿನ್ನ ಐತಿ.
ಯಾಕ
ಬಾ ನೀ ನೋಡು ಬಾ
ಪಾಪ ಬಾ, ಓಡ್ಬೋಡಿ ಬಾ.
ನಡಿ.
ಇದೆಲ್ಲ ಮನಿದ್ದಾರೆ
ತಿಂದು ತಿಂದು ಇದ ಇಲ್ಲೇ ಹತ್ತಿರ ನಾವು ಸುಳಿ ಮಕ್ಕಳೇ ನೀವು.
ಯಾರು? ಬಾ ಹಂಗ ಸುಂಬ ಬಾ.
ಹ್ಞೂ ಸ್ವಲ್ಪ ಸ್ವಲ್ಪ ಸುನ್ಬೇಕು, ಸ್ವಲ್ಪ ಹೇಳ್ಬೇಕಪ್ಪ.
ಉಳಿದ್ರೆ ಪಾರ್ಸಲ್ ಬೇಕಿತ್ತು ಬಾ.
ನಡಿ ನಡಿ ನೀ.
ಹಂಗೈತಿ ಹಂಗೈತೆ
ಏನು ಗಂಟು ಬಿದ್ದಪ್ಪ ಶಿವ ನೀ ನನಗ. ನಡಿ ಅಮ್ಮ ನಡಿ, ಹಂಗ್ಯಾಕ?
ಜಿಂಬೋಡಿಪ್ಪ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗು ನಾನು ಕಂಡ.
ಊರ್ ಬುಬ್ನ್ಯಾರ ಅವ್ರಂಗ ಅನ್ಕೊಂತಾರ, ಎದ್ದೆದ್ ಗುಳ್ಳೆ ಹೋಗ್ಯಾರ ನಿಂತ ನಾಯಿಗಳು ಗುಡ್ ತಡಕ್. ನನಗೆ ಇಂಥವ್ರ ಜೋಡಿ ಎಲ್ಲ ಆಗೋದಿಲ್ಲ. ಏ ಕಲ್ಲಿ ಹೋಗ್ಲಿ ಬಿಡ, ಕಲ್ಲಿ ನಾ ಮೇಲೆ ನೋಡ್ಕೋತೀನಿ. ಏ ಹೊಟ್ಟಿ ಡುಮ್ಮ, ನೀ ಏನ್ ಮಾಡತ್ತೀವ ನಮ್ಮ ಮನ್ಯಾಗ?
ಅದ ನಿಮ್ಮ ಅಣ್ಣ ನೋಡಕ್ ಬಂದಿ. ಏ ಅಯ್ಯೋ ನ್ಯಾಲಿ ಹೊಳಲ್ ನೋಡು, ನಿನ್ ಗಂಡನ್ ನೋಡಕ್ ಬಂದಿನ್ರಿ.
ಹಾ, ನನ್ನ ಗಂಡ ನೀ ಯಾಕೆ ನೋಡಕ್ ಬರ್ತೀಯೋ?
ಆಗಳ ಮತ್ತೆ ಹೇಳಿ ಹೋಗಿದ್ನಲ್ಲ, ಎಪ್ಪತ್ತು ರೂಪಾಯಿ ಕೊಡೋದೈತಂತೆ ಅವ.
ಹೌದಲ್ಲ, ಅವ ಇನ್ನೂ ಬಂದಿಲ್ಲಪ್ಪ, ಸಂಜೆಗ್ ಬಾ ಅಂತ ಹೇಳಿದೆ ನಾನು ನಿನಗ.
ಯಾವಾಗ್ರ ಬರ್ತಾನವ ಸುಡ್ಗಾಡ್ ಎಲ್ಲಾರ ಹರ್ಕ್ಯಾಡ್ಕೊಂತ ಹೋಗಲ್ಲ.
ಏ ನೀ ನನ್ನ ಗಂಡನ ಬಗ್ಗೆ ಭಾಳ ಮಾತಾಡ್ಕೋಬೇಡ. ನಾನ ನನ್ನ ಗಂಡ ಒಂದ್ ಮಾತ್ ತುಟಿ ಪಿಟ್ ಅಂತ ಅನ್ನಂಗಿಲ್ಲ, ಅಂತದಾಗ ನೀ ನನ್ನ ಗಂಡ ಏನ್ ಬೇಕಾದ್ರೆ ಮಾತಾಡ್ತಿ.
ನೀನ್ ಇಷ್ಟ ಆತು ಒಂದ್ ನಾ ಏನ್ ಮಾಡ್ಬೇಕಾಗೈತೆ? ನಾನು ಎಪ್ಪತ್ತು ರೂಪಾಯಿ ಕೊಡಂಗತ್ರಿ ಸದ್ಯ.
ಎಪ್ಪತ್ತು ರೂಪಾಯಿ ಅವ್ ಬರ್ಲಿ, ಬಂದ್ಮೇಲೆ ಬರೋ ಹೋಗ್.
ಹ್ಮ್ ಯಾವಾಗ ಬರ್ತಾನವ?
ಸಂಜೆ ನಾ ಹೇಳ್ದ ಸಂಜೆ ಏಳು ಗಂಟೆಗೆ ಮನಿಗೆ ಬಾ, ಬರ ಬರ ಬಂದ್ರ.
ಏಳು ಗಂಟೆ ಏನೋ. ಮತ್ ನಾ ಏನ್ ಮಾಡ್ಲಿ ಅವಾಗ?
ಅಯ್ಯ ಬಾ ಅಂತ ಹೇಳಕತ್ತೀನಿ ನಿನಗ.
ನಮ್ಮ ಅವ್ವ ಕಾಲ್ ಮಾಡ್ತಾವ ಹೊಡ್ಯಾತ ಬೇ, ಊಟ ಹಾಕಿಲ್ಲ ಇನ್ನಾದ್ರು.
ಇರ್ತು ಅಡ್ಡಾಡ ಖಾಲಿ ಹೊಟ್ಟಿ ಮಾಡ್ಕೊಂಡ್ ಅಡ್ಡಾಡಾಗ ಎಪ್ಪತ್ತು ರೂಪಾಯಿ ನನ್ನ ಗಂಡ ಕೊಡ್ತಾನ, ಅವಾಗ ತಿಂದು ಹೊಟ್ಟಿ ತುಂಬ ತಿನ್ಕರ್ ಉಫ್ ಅಂತ ಮನೆಗೆ ಬೀಳುಂತೆ.
ಹ್ಞೂ ಮತ್ತ ಎಲ್ಲಾರ ಗಟ್ರೆ ಹೋಗಿ ತಲಿ ಚಕ್ರ ಬಂದ್ ಬಿದ್ದೆ ಅಂದ್ರ
ಅಯ್ಯ ತಮ್ಮ ಹೋಗು ತನ ಆದಂಗಾಗಿ ನಾಲ್ಕು ದಿನ ಒಪ್ಪತ್ತಿದ್ರು ನಿನಗೆ ಏನ್ ಆಗಂಗಿಲ್ಲ, ಹೋಗ ಕಡೆ ಸುಮ್ಮ
ನೀ ಏನ್ ಬೈಯಾಕತ್ತಿ ಅಲ್ ಬೇ? ನಾನು ಏನಾರ ಕೊಡ್ಬೇಕ ಈಗ?
ತಿನ್ನಾಕನ.
ತಿನ್ನಾಕಲ್ಲ ಬೇ, ರೊಕ್ಕಾರ ಕೊಡ್ ನನಗ.
ನಾನು ಮನ್ಯಾಗ ಏನು ಅಡಿಗೆ ಮಾಡಿಲ್ಲ, ನಮ್ಗೆ ಬಡತನ ಬಂದೈತಿ. ನನ್ನ ಗಂಡರ ಊರ್ ಹುಚ್ಚ ಆಂಟಿ ಅದನ್ನ ಕುಡಕ್ ನನ್ನ ಆಂಟಿ ಅದನ್ನ ಏನು ಮಾಡೋದು, ಒಂದೇ ಒಂದ್ ರೂಪಾಯಿ ದುಡ್ದು ಕೊಡಲಪ್ಪ. ನೋಡಿ ನೋಡಿಲ್ಲ ಸುಮಾರು ಸಿವ್ಯಾನು
ಬೇ ಸುಮ್ಮರ್ ಬೇ ಸುಮ್ಮರ, ನಮ್ಗೆಲ್ಲ ಅಂತವೆಲ್ಲ ಹೇಳ್ಬೇಡ ನೀ.
ಇಲ್ಲಿ ನೋಡ್ದ ಯಪ್ಪ, ಇಲ್ಲಿ ನೋಡೋದು ಅರಗದ ಹಂಗಲ್ಲಪ್ಪ, ನಾ ಹೇಳ್ತಿದ್ದ ಅರಗತ್ತಿದ್ದು ಬಂಗಾರ ಹಾಕೊಂಡ್ ಅಡ್ಡಾಡ್ತಾನೆ, ಇದು ಬಂಗಾರನೂ ಅಲ್ಲ.
ನಿಮ್ ಪರ್ಸನಲ್ ವಿಷಯ ನೀವು ಇಟ್ಕೋರಿ.
ಐವತ್ತು ರೂಪಾಯಿ ಕೊಟ್ಕಾರ ಮೊನ್ನೆ ನಾ ಮೂರು ಜಾತ್ರೆ ತೊಗೊಂಡೇನಿ. ಮತ್ತು ಮಂದೆಲ್ಲ ಏನಂತಾರೆ ಹೇಳಿ, ಇವ್ ಕುರಂದಕ್ಕೆ ಒಂದು ರೂಪಾಯಿನೂ ಗತಿ ಇಲ್ಲ ದಿಕ್ಕಿಲ್ಲ ಅನ್ಬಾರ್ದಲ್ಲ ಅಂದೇಕಾರ ಹೇಳಿ ಹಿಂಗೆ ಕರಮನಿ ಪುನಸ್ಕೊಂಡ್ ಅಡ್ಡಾಡ್ತಾನೋ ತಮ್ಮ. ಇದು ಎಟ್ಟು ಹೇಳ, ನೂರು ರೂಪಾಯಿ ಅಟ್ಟ. ಅಂದ್ರೆ ಇವು ಎರಡು ಬಂಗಾರ ಕಾಣಲಿ ಅಂತಿಕಾರ ಮಂದಿ ಕಣ್ಣಿಗೆ ಕುಕ್ಕಿ ಅಂದಿಕಾರ ಹೇಳಿ ಒಂದು ಸ್ವಲ್ಪ ಶೋಕಿ ಮಾಡ್ಕೊಂಡು ಅಡ್ಡಾಡತ್ತಾರ ತಮ್ಮ. ನಾನು ಅದಕ್ಕೆ ಏನು ಇಲ್ಲಪ್ಪ, ನನ್ನ ಗಂಡ ಕುಡಿತಾನಲ್ಲ ಅದ ಚಿಂತೆ ಒಳಗೆ ನಾನು ಯಪ್ಪ, ನಿನ್ ಕೈ ಮುಗಿತೇನೆ, ಸಂಜೆಗ್ ಬಾರ.
ಹತ್ತು ರೂಪಾಯಿ ಕೊಡ್ರಿಪ್ಪ ಇದ್ರ.
ನನ್ನಂತೆ ಒಂದ್ ರೂಪಾಯಿನೂ ಇಲ್ಲ ತಮ್ಮ, ಇದ್ರ ನಂದ ಮಂದಿ ಬಿಡಗಾಸ್ ಒಂದ್ ರೂಪಾಯಿನೂ ಇಟ್ಕೊಳಂಗಿಲ್ಲ.
ಆತೋರ್ರಿ, ಏಳು ಗಂಟೆ ಬರ್ತಾನ ನೋಡ್ರಿ ಮತ್ತ.
ಹಾ ಆಯ್ತಳಪ್ಪ.
ನಿಮ್ಮ ಮಕ್ಕ ನೋಡ್ಬಿಡಾತನ ಹಡ್ಸಿ ಮಗ ಸಿಕ್ರ ಹೆಂಗ್ ಹೊಡಿತೀನಿ. ಈಗ ಹಾದ್ಯಾಗದು ಸಿಕ್ರ ಅಲ್ಲೇ ಹಡಗದಾಗ ಕಡ್ಕೊಂಡ್ ಹೋಗಿ ನಾವು. ಹಾ
ಹಾ ತಡ್ಕೊಂಡ್ ಹೋಗ್ಯಾರ, ನಾ ಏನ್ ಹೊಯ್ಕೊಂಡ್ ಕುಂದ್ರೇನಾ? ನನ್ನ ಗಂಡದನು
ಹಾ
ತಾಳಿ ಭಾಗ್ಯಪ್ಪ, ಹಂಗೆಲ್ಲ ಮಾತಾಡಬಾರ್ದು. ಹಾ ನನ್ನ ಜೀವನ ನಡಿತೈತಿ. ಅವ್ ನನಗ ಒಂದ್ ಬಂಗಾರ ಅಂತ ಬದುಕು ಕೊಟ್ಟಾನ, ಆ ಬಂಗಾರ ಮಾಡಿಸ್ಕೊಡ್ಲಿಕ್ಕೆ ಏನಾತ, ಬಂಗಾರ ಅಂತ ಬದುಕ ನನಗೆ ಕೊಟ್ಟಾನಪ್ಪ ತಮ್ಮ. ಹಂಗೆಲ್ಲ ಮಾತಾಡ್ಬಿಡಪ್ಪ. ನಾನು
ನಿನಗ್ ಬಂಗಾರ ಕೊಟ್ಟಾನ ಬೇ, ನನಗಾರ ಏನ್ ಕೊಟ್ಟಾನ? ಎಪ್ಪತ್ತು ರೂಪಾಯಿ ನನ್ನ ನನಗೆ ಸುಂದಗ್ಯಾನ.
ಕೊಡ್ತಾನ ತಗೋರೋ ಮಾರ, ಎಪ್ಪತ್ತು ಅನ್ನಾರ ಅಂದ್ರ ನಿಮ್ ಎಪ್ಪತ್ತು ರೂಪಾಯಿ ಕೊಡ್ತಾನು, ನೀವು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಹೋಗ್ರಿ ಮನಿದಾರ ಹಿಡೀರಿ ನೀವು.
ಏಳು ಗಂಟೆಗೆ ಬರ್ತೀನಿ ನೋಣ.
ಹಾಂ ಆಯ್ತು.
ಹಡ್ಸಿ ಮಗ ಶೀಲು.
ಅರೆ ಹೊಟ್ಟಿ ಡುಮ, ನನ್ನ ಗಂಡಗ ಬೈತಿ ಬಾರ್ಲ ಜೋಗ್ಯ. ಅವನಂತಕ್ಕೆ ಎಪ್ಪತ್ತು ರೂಪಾಯಿ ಇಸ್ಕೊಂಡ ನಿನಗೆ ಶದಕ್ತಾನ. ಆಮೇಲೆ ಬರ್ಲಿ, ನಾನು ಜೋಕ್ ಮಾರ್ನು ಬರ್ಲಿ, ಅವ ನೋಡ್ಕೋತೀನಿ.
ಮಾತಾಡೋ ಮರ, ಮನುಷ್ಯನ ಬಂದಂಗ ಬ್ಯಾಟ್ರಿ ಚಾರ್ಜ್ ಇಳುತ್ತನ? ಮಾತಾಡಿ ಏನ್ರ ಆಗಳ ಹಾರಾಡ್ತಿದ್ದಿ.
ಅಲ್ಲಲ್ಲಲ್ಲಲ್ಲ, ಹಡಿಸಿ ಮಗನೇ ಸಿಕ್ಕಲ್ಲ, ರೊಕ್ಕ ಕೊಡು ನಾನು.
ಧೂಮ್ ತನನ್ನ ಧೂಮ್ ತನನ್ನ ಧೂಮ್ ತನನ್ನ ಧೂಮ್ ತನನ್ನ. ಮುಟ್ಟು ಮುಟ್ಟು ಮುಟ್ಟು
ಏನಾತು
ಮುಟ್ಟು
ಏನಾತು ನಿನಗೆ? ಏನಾತು ಇವಂಗ?
ನನ್ನ ಮುಟ್ಟ
ತಂದಿಲ್ಲ ಏನೋ ಒಂದ್ ಬುಟ್ಟಿ ಹಿಂದ, ಬುಟ್ಟಿ ತಂದಿಲ್ಲ ಹಿಂದ.
ಏನು
ಅಯ್ಯೋ ಅಯ್ಯೋ, ಏನಾತು ಮರ ಒಂದೇ
ಬುದ್ಧಿ ಮಗ ನಾನು. ಏನ್ ಬೇಕ?
ರೊಕ್ಕ ನಾನು
ಎಷ್ಟು ಯಾವ ಪಟ್ಟಣ
ಎಪ್ಪತ್ತು ರೂಪಾಯ, ಎಪ್ಪತ್ತು ರೂಪಾಯ.
ರಕತಿ ರಕತಿ ರಕತಿ
ಇಪ್ಪ ನಿನ್ ಕಿರಿಕಿರಿ ಒಳಗ.
ತೆಗಿ. ಏ ತಾರು ನಿಮ್ಮ ಮೌನ ಹಪ್ಪು ಎರಡು ರೂಪಾಯಿ ಕಿಸೆಲ್ಲ ಬಾ
ಏ ಕೊಡು, ಏ
ಕುತ್ತು ಮತ್ತು
ಕೊಡು, ಏ ಏ ಕೊಡು ಮರ,
ಬಾ ಪಟ್ಟಣ ಬಾ ಅಮ್ಮ ಮನೆಗೆ. ಬರೋ ಬಾ ಬರೋ ಬಾ.
ಯಾ ರೊಕ್ಕ ಕೊಡು ನಾನು.
ಹೇಳಿದ್ರ ನಂಬಿಕೆ ಅದಾನ
ಹಾ ನಿಂಬಿಕಾಯ.
ಬುಟ್ಟಿ ಐತ್ ನನ್ ಕಡೆ ತಂದ್ಕೊಳ್ಯಾ?
ಹೇತ್ ಬಿಡು ಅಲ್ಲೇ ಮನೆಗೆ ಹೋಗಿ. ಐತಿ
ಯಾರ
ಏ ಅವ್ನಿಗೆ ಏನ್ ಬೇಕು ಕೊಟ್ಟು ಕಳ್ಸೋ ಮರ, ಅದು ಎಷ್ಟೊತ್ತಾತ್ ಬೆನ್ ಹತ್ತೇನವ, ಕೊಟ್ಟು ಕಳ್ಸೋ.
ಏನ್ ಬೇಕ?
ರೊಕ್ಕ?
ಎಷ್ಟು?
ಎಪ್ಪತ್ತು ರೂಪಾಯಿ. ಬುಟ್ ಬುಟ್ಟಿ ಐತಿ, ಬುಟ್ಟಿ ತಂದಿಲ್ಲ.
ಹೋಗು ಮನೆಗೆ ಹೋಗು, ಪಟ್ಟಣ ಹೋಗು ಹೋಗು.
ಯಾ ಕೊಡೋಣ, ನಮ್ಮ ಅವ್ವ ಬಡಿಯಾತಳೋಣ.
ಚಪ್ಪಲ್ತ ಚಪ್ಪಲ್ತ ಚಪ್ ಚಪ್ಪಲ್ತ ಹೋಗು.
ಬೇಡ ಬೇಡ, ನನ್ನ ಹೊಲದಿಂಗಿನ ಹೋದ ನಿನ್ನ ಹೊಲನ.
ಹೋಗ್ತೀವಿ ನಾನು ಹೋಗ್ತೀವಲ್ಲ.
ಯವ್ವ ನನ್ನ ರೊಕ್ಕ ಬೇಡ, ಏನು ಬೇಡ ಮರ.
ಬೈಕ್ ಎತ್ತಿ ನಾನು, ಬೈಕ್ ಎತ್ತೀನಿ.
ಕೆಳಗೆ ಇಳಿಸೋದನ್ನ ಅಲ್ಲೇ ಬರ್ಬೇಡ, ಇಲ್ಲೇ ಇರ್ರಿ.
ಎತ್ತೆ ಇಲ್ಲಲ್ಲೇ ಅಂದ್ರೆ
ಹಾ ಬಾ, ಎದ್ನಲ್ ಬಾ. ನಡಿ.
ಹಂಗೈತಿ ಪವರ್.
ಏ ಯಪ್ಪೋ,
ಟಂಟಡಾನ್ ಟಂಟಡಾನ್ ಹೆಂಗೈತಿ ಮೈಸೂರು ಪ್ಯಾಲೇಸ್?
ಆ ಹುಡುಗರು ರೊಕ್ಕ ಇಟ್ಟು ಕೊಡ್ಬೇಕು ನೀ.
ಯಾರು? ಎಪ್ಪತ್ತು ರೂಪಾಯಿ.
ಏ ಗೊತ್ತಾಗಲ್ಲ, ಸಣ್ಣ ಹುಡುಗರು ಕೂಡ ಯಾವಾರ ಮಾಡ್ತಿ. ಅಕ್ಕ ಅಲ್ಲ, ಏ ಅಕ್ಕ, ಏ ಅಕ್ಕ
ಹಾ
ಬಾ.
ಅರೇ ಬಂದಿ ಸಂಗ್ಯಾ, ಯಪ್ಪ ಎರಡು ದಿನ ಆಗಿತ್ ನೋಡ್.
ಬನ್ನಿವ, ಇವನ್ ಹಿಡಿದು ಅಜ್ಜಿಗೆ ಇವನ್ ಹೆಂಗಾರ ಹಿಡಿದೈತಿ ನಾ.
ಏನ್ ಮಾಡತ್ತಾನ ಮತ್ತ?
ಹುಚ್ಚುಚ್ಚರ ಆಕಾರ ಮಾಡ್ಕೊತ ನನಗಂತೂ ಸಾಕಾಗಿ.
ನನ್ನ ಬಾಡಿ ತೋರಿಸಿಲ್ಲ ಬಾಡಿ.
ರೀ? ಮತ್ ಕುಡ್ದು ಬಂದ್ರಿ ನೀವ
ಯಾರು? ನಾ ನಾನೇ ಕುಡ್ದಿಲ್ಲ, ನಾ ಕುಡ್ದಿಲ್ಲ.
ರೀ? ಏ ನಿನಗೇನು ತಿನ್ಸನಿಲ್ಲ ಕೇಕಿಗ?
ಹಂಗಂದ್ರ
ಹಂಗಂದ್ರೆಲ್ಲ ನಾಲ್ಕುನೂರು ರೂಪಾಯಿ ಕೊಟ್ಟು ಕಳ್ಸಿನ ಹೋಗುವಾಗ. ಅಂದ್ರ ನಿಮ್ಮ ತಮ್ಮ ಬರತಾನಲ್ಲ ರೊಕ್ಕ ಕೊಡಂದ, ಅದಕ್ಕೆ ನಾಲ್ಕುನೂರು ರೂಪಾಯಿ ಕೊಟ್ಟಿದ್ದೆ, ನಿನಗೇನು ತಿನ್ಸಿಲ್ಲ
ಎರಡು ಮಗ ಒಂದು ರೂಪಾಯಿ ಕೊಟ್ಟಿಲ್ಲ ನನಗೆ.
ನನ್ನ ನಾಲ್ಕುನೂರು ರೂಪಾಯಿ ತಗೊಂಡ್ ಕೂತಾನವ.
ಧೂಮ್ತಾನ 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 ಧೂಮ್ತಾನ.
ಏ ರೀ? ನಿಂದ್ರಿ ಸಾಕಿನ
ಯಪ್ಪ ಮಸ್ತು ಲುಂಗಿಸ್ತು ಲುಂಗಿಸ್ತು.
ರೀ. ಏನ್ರಿ
ಟನ್ ರೆಡಿ ಆಯ್ತು ನೋಡಿ ಲುಂಗಿ.
ಕುಡ್ದಿರೇನ ನೀವು?
ಯಾರು? ಏ ಇಲ್ಲಪ್ಪ, ನಾ ಕುಡ್ದಿಲ್ಲ.
ನಿಮ್ಮ ಅವ್ವ ನಾವೇನ್ ಮಾಡಿ ಹೇಳು?
ಏ ನಿಮ್ಮ ಅವ್ರಾಣಿಗೂ ಕುಡ್ದಿಲ್ಲಪ್ಪ, ಈಗ ಇವ್ರ ನಾಣಿ.
ನಮ್ಮ ಅವ್ವನ್ ಬೇಡ, ನಿಮ್ಮ ಅವ್ವನ್ ನಾವೇನ್ ಮಾಡ. ಏ ಅವ್ರವ್ವ ಯಾರ ನಮ್ಮ ಅವ್ವ ಯಾರ, ಇಬ್ರು ಒಂದೇ ಇಲ್ಲ.
ಹೌದನ?
ಹಾ ಖರೆ ಹೇಳ್ರಿ.
ನಾ ಕುಡ್ದಿಲ್ಲಪ್ಪ. ಏ ಇಲ್ಲಪ್ಪ, ಇಲ್ಲ.
ಸುಳ್ಳು ಹೇಳಕತ್ತೇನೆ ಅಕ್ಕ ಇವ.
ಯಾರು?
ನೀನು
ಕತ್ತಿ ಮಾಡ್ದಂಗ ರೀ, ಸುಮ್ ನಿಂದ್ರಿ. ಕತ್ತಿ ಮಾಡ್ದಂಗ ಎದಕ್ ಹಂಗ ಮಾಡತ್ತಿ
ನನಗಂತೂ ಇವ್ನ್ ಹಿಡಿದಾಗಿಲ್ಲ. ಕಾಸಿಂದ ಭಾರ ತಲೆ ತಿನ್ಕೂತ ಬಂದ ನನಗ.
ರೀ? ಯಾಕ್ರಿ ಹಿಂಗ್ಯಾಕ್ ಮಾಡತ್ತೀರಿ? ಇಷ್ಟ ಕುಡಿಯಾಕತ್ತೀರಿ ನೀವ?
ಇಷ್ಟೇ ಎಷ್ಟೇ ಕುಡ್ದನ ಎಷ್ಟೇ.
ನಮ್ಮ ಇಟ್ಟು ಕುಡಿದ್ರು ಹುಚ್ಚಿನ, ಇಟ್ಟು ಕುಡಿದ್ರು ಹುಚ್ಚಿನ.
ಮಾಮ ಅದನ್ನ ಯಾವಾಗ ಕುಡಿಯಕತ್ತೀನಿ ಉಚ್ಚಿ ನೀನು?
ಹೌದನ? ಏನು ಯಾರ್ದು?
ಅಂದ್ರ ಹುಚ್ಚಂದ್ರ ಹುಚ್ಚಲ್ಲ, ಶೆರೆಗನು ಹುಚ್ಚ ಅನ್ನೋದು ಹಂಟ್ಯಾಗ.
ಹೌದಾ?
ನಾಚಿಕೆ ಇಲ್ಲ ಅದಕ್ಕ. ಸಣ್ಣ ಸಣ್ಣ ಹುಡುಗರ ಮುಂದೆ ಕರ್ಕೊಂಬ ಮತ್ತ ಅವ್ನ್ ತಿನ್ನಾಕ ತಗೊಂಬಂತ ಹೇಳಿದೆ, ತಗೊಂಬಂದಿ ರೀ?
ಹ್ಮ್
ಬಗಳು ಬಗಳು ಬಗಳು
ಏನ್ ಹೇಳಿ
ರೀ
ಬಗಳು.
ಅಯ್ಯ ರೀ, ಬಿದ್ದಿಗಿದ್ದೀರಿ, ಕಾಲಾಗ ಚೀಲ ಐತಿ. ಏ ಚೀಲ ತಗೋರ ಇದನ್ನ, ಸರಿ ಕಡೆ.
ಯಾಕ ಮನೆಗೊಬ್ಬ ಸಣ್ಣ ಹುಡುಗ ಬಂದಿದ್ದಾನ,
ಹಾ ಹಾ
ಮುಚ್ಚು. Excuse me.
ರೀ
ದಾರ್ಯಾಗ ಕಂಟು ಬಿದ್ದಿದ್ನವ ಅವನು.
ರೀ ಕದ ತೆಗೀರಿ ರೀ.
ಎಪ್ಪತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿ ಸಿಗಲ್ಲ, ನಾಲ್ಕುನೂರು ರೂಪಾಯಿ ಇಸ್ಕೊಂಡ ನನ್ನ ಕರ ಚಿಂತೆ
ಇಸ್ಕೊಂಡು ಹೋಗ್ಬಿಟ್ಟ.
ಇವ ಇಸ್ಕೊಂಡಾನ.
ಅಯ್ಯೋ ನಾನು ಭಾರನ, ತೆಗೀರಿ ತೆಗೀರಿ.
ಮಾಮ ಮಾಮ
ಅಯ್ಯೋ ದೇವ್ರ,
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ.
ಹಳೆದಾರ ಒಂದು ಒಳಗೆ ಕರ್ಕೊಂಡು ಚಾಪ ಮಾಡಿಕೊಡು. ಹೋಗಳದ್ರ ಒಳಗೆ ಹೋಗು, ನಾ ಇಲ್ಲೇ ಹೋಗಿ ಬರ್ತೀನಿ ಅಂತ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ.
ನೋಡಿದಿಲ್ಲ?
ಹ್ಞೂ ಅಕ್ಕ ನೋಡಿದೆ.
ಹಿಂಗ ನೋಡವ, ಐದ್ ನಿಮಿಷ ಹಿಂಗ ಐದ್ ನಿಮಿಷ ಹಿಂಗ ಹಿಂಗಿದ್ದ ಪಟಕ್ನ ಹಿಂಗ ಹೊಳ್ಬಿಡ್ತಾನ. ನನಗರ ಸಾಕ್ ಸಾಕ್ ಹೋಗ್ಬಿಟ್ಟೈತಿ ಯಪ್ಪ ದೇವ್ರ.